ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಎನ್.ಆರ್. ಸತ್ಯಣ್ಣವರೇ, ಅದೇ ರೀತಿ ಮಾವು ಮಂಡಳಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವಾಸುದೇವಣ್ಣವರು, ಮತ್ತೆ ಸಮನ್ವಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸೋಮೇಶ್ ಸರ್ ಅವರೇ, ಮತ್ತು ಮಂಜಣ್ಣವರೇ, ಮತ್ತು ಚೆನ್ನಪ್ಪ ಅವರೇ, ರಾಮಚಂದ್ರಣ್ಣ ಅವರೇ, ಮತ್ತು ನಮ್ಮ ಮೀಡಿಯಾ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗುರುಗಳಿಗೂ ವಂದಿಸ್ತಾ, ಏನ್ ಈ ದಿನ ದಿನಚರಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದಿಂದ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಗೆಲ್ರಿಗೂ ಧನ್ಯವಾದ ತಿಳಿಸ್ತಾ, ನಾನು ನಿಮ್ಗೆ ಹೇಳ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ನಾನು ಇನ್ನೂ ಬೆಳೆದಿಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಇನ್ನೂ ಕಲ್ತ್ಕೊಳ್ತಕ್ಕಂಥದ್ದು ಸುಮಾರು ಉಳಿದಿದೆ. ನಾನು ಕಲ್ತ್ಕೊಂಡಿರ್ತಕ್ಕಂಥದ್ದು ಸ್ವಲ್ಪ, ಇನ್ನೂ ಜಾಸ್ತಿ ನಿಮ್ಮಂತ ಗುರುಗಳಿಂದ ಕಲ್ತ್ಕೊಳ್ಬೇಕು ಅಂತ ಹೇಳ್ತಾ ನಾನು ಒಂದು ಮಾತನ್ನು ಮಾತ್ರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುವೆಂಪು ಅವರು, ವಿಶ್ವಮಾನವ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಸಾಗುತ್ತಿದೆ ನೋಡು ವೀರರ ದಂಡು. ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಸಾಗುತ್ತಿದೆ ನೋಡಿ ಏಡಿಗಳ ದಂಡು ಅಂತ ಹೇಳ್ತಾರೆ. ಅದು ನಿಮ್ಮನ್ನು ಕುರಿತು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ವಿವೇಕ ನಮ್ಮ ಕುವೆಂಪು ಅವರು ಅಂತ ಹೇಳಿ ನಿಮ್ಗೆ ಇಷ್ಟಪಡ್ತೀನಿ. ನಾನು ನಿಮ್ಮ ಪ್ರತಿಯೊಬ್ಬರಲ್ಲಿ ಕೂಡ ಒಬ್ಬ ಸಾವಿತ್ರಿ ಬಾಪುಲೆಯನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೆಲ್ಲ ಒಬ್ಬ ಸರ್ವೇಪಲ್ಲಿ ರಾಧಾಕೃಷ್ಣ ಅವ್ರನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಸಾವಿತ್ರಿ ಬಾಪುಲೆ ಅವರು ಈ ಸಮಾಜಕ್ಕೆ ಎಷ್ಟು ಎಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂದ್ರೆ, ಸುಮಾರು ಶಿಕ್ಷಣವನ್ನ ಎಲ್ಲರಿಗೂ ನೀಡ್ತಕ್ಕಂಥದ್ದಾಗಿರ್ಬೋದು, ಆಗಿನ ಕಾಲದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಹೋರಾಡ್ತಕ್ಕಂಥ ಆಗಿರ್ಬೋದು, ವಿವಾಹೇತರ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಶಾಲೆಯನ್ನ ಸಪರೇಟ್ ಆಗಿ ಓಪನ್ ಮಾಡಿ ಆಗಿರ್ಬೋದು, ಅಂತ ಸಾವಿತ್ರಿ ಬಾಪುಲೆಯನ್ನ ನಿಮ್ಮಲ್ಲಿ ಕಾಣ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ಶಿಕ್ಷಕರು ಒಂದು ನಿಸ್ವಾರ್ಥ ಸೇವೆಯಿಂದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂತ ಒಂದೇ ಒಂದು ಸರ್ಕಾರಿ ನೌಕರಿ ಯಾರಿದ್ದಾರೆ ಅಂದ್ರೆ ಶಿಕ್ಷಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಬಡಿತಾ ಇರ್ತದೆ, ನಿಮ್ಗೆ ಯಾವುದೇ ಬಡಿತಾ ಇಲ್ಲ. ಅಮ್ಮಮ್ಮ ಅಂದ್ರೆ ಹೆಡ್ ಮಾಸ್ಟರ್ ಆಗ್ತೀರಾ, ಹೆಡ್ ಮೇಡಮ್ ಆಗ್ತೀರಾ. ಇನ್ನು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಒಂದು ಸ್ವಾರ್ಥದಿಂದ ಕೆಲಸ ಮಾಡ್ತಾರೆ. ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ಯಾವುದೇ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇರ್ತಕ್ಕಂತ ಒಂದು ಡಿಪಾರ್ಟ್ಮೆಂಟ್ ನಿಮ್ದಾಗಿರ್ತದೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತಾ ಈ ಕಾರ್ಯಕ್ರಮ ನಾನು ಕರೆದು ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಗೆಲ್ಲರಿಗೂ ಧನ್ಯವಾದ ತಿಳಿಸಿ ಇಷ್ಟಪಡ್ತೀನಿ.